Hello friends, welcome back to our channel SIRISAMMU. ನವರಾತ್ರಿಯ 5ನೇ ದಿನ ಇಂದು. ಇಂದು ನಾವು ತಾಯಿ ಪಾರ್ವತಿ ದೇವಿಯನ್ನು ಸ್ಕಂದಮಾತಾ ರೂಪದಲ್ಲಿ ಪೂಜಿಸ್ತೇವೆ. ಹಾಗಾದರೆ ಸ್ಕಂದಮಾತಾ ದೇವಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ತಾರಕಾಸುರನೆಂಬ ರಾಕ್ಷಸನು ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮದೇವನಿಂದ ಅಮರತ್ವದ ವರವನ್ನು ಪಡೆಯುತ್ತಾನೆ. ಬ್ರಹ್ಮದೇವನು ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಂದು ಜೀವಿಯೂ ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು ಎನ್ನುವ ಕಹಿ ಸತ್ಯವೊಂದನ್ನು ತಾರಕಾಸುರನಿಗೆ ಹೇಳ್ತಾನೆ. ಇದನ್ನು ಕೇಳಿದಂತಹ ತಾರಕಾಸುರನು ಶಿವನ ಬಗ್ಗೆ ಅರಿತು ಸತಿಯು ಅಗ್ನಿಕುಂಡದಲ್ಲಿ ಹಾರಿ ಪ್ರಾಣ ತ್ಯಜಿಸಿರುವ ಬಗ್ಗೆ ತಿಳಿದು ಶಿವನು ಇನ್ನೊಂದು ಮದುವೆಯಾಗಲಾರ ಎಂಬುದನ್ನು ಮನದಟ್ಟು ಮಾಡಿ ಶಿವನ ಮಗನಿಂದಲೇ ತನ್ನ ನಾಶವಾಗಬೇಕು ಎಂಬ ವರವನ್ನು ಬ್ರಹ್ಮದೇವರನ್ನ ಕೇಳ್ತಾನೆ. ಈ ವರವನ್ನು ಪಡೆದಂತಹ ತಾರಕಾಸುರನು ವರ ಪಡೆದ ಖುಷಿಯಲ್ಲಿ ಜನರಿಗೆ ಹಿಂಸೆ ನೀಡಲು ಆರಂಭಿಸ್ತಾನೆ. ಜನರು ಶಿವನ ಬಳಿಗೆ ಬಂದು ಶಿವನ ಮಡದಿಗಾಗಿ ಪ್ರಾರ್ಥನೆ ಮಾಡಲು ತೊಡಗುತ್ತಾರೆ. ತಾರಕಾಸುರನ ಅಂತ್ಯಕ್ಕೆಂದೇ ಮತ್ತೆ ಶಿವಪಾರ್ವತಿಯರು ಒಂದಾಗುವ ಮೂಲಕ ಕಾರ್ತಿಕೇಯನ ಸೃಷ್ಟಿಯಾಗುತ್ತೆ. ಈ ಕಾರ್ತಿಕೇಯನೇ ಸ್ಕಂದ. ಸ್ಕಂದನು ಮುಂದೆ ತಾರಕಾಸುರನನ್ನು ಸಂಹಾರ ಮಾಡ್ತಾನೆ. ಅಂದಿನಿಂದ ನವರಾತ್ರಿಯ ಈ 5ನೇ ದಿನ ಸ್ಕಂದನನ್ನು ಮತ್ತು ಸ್ಕಂದನ ಮಾತೆಯಾದ ಪಾರ್ವತಿಯನ್ನು ಸ್ಕಂದಮಾತಾ ರೂಪದಲ್ಲಿ ಪೂಜಿಸಲಾಗುತ್ತೆ. ಸ್ಕಂದಮಾತೆಯು ಶಾಂತ ಮತ್ತು ಪ್ರೀತಿಯ ರೂಪದಲ್ಲಿ ತನ್ನ ಮಗುವಾದ ಕಾರ್ತಿಕೇಯನೊಡನೆ ಕಾಣಿಸಿಕೊಳ್ತಾಳೆ. ಇವಳ ಈ ರೂಪವೇ ಸ್ಕಂದಮಾತಾ ರೂಪ. ಈ 5ನೇ ದಿನ ಶುದ್ಧ ಮನಸ್ಸಿನಿಂದ ಶುಭ್ರ ಬಿಳಿ ಬಟ್ಟೆ ಧರಿಸಿ ಇವಳನ್ನು ಪೂಜಿಸೋದು ವಾಡಿಕೆ. ಇದು ಈ ನವರಾತ್ರಿಯ 5ನೇ ದಿನ ಪಾರ್ವತೀ ದೇವಿಯ ಸ್ಕಂದಮಾತಾ ರೂಪದ ಬಗೆಗಿನ ಕೊಂಚ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.